ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 83. ನಿಶ್ಚಿತಾರ್ಥ ನಡೆಯುತ್ತಿದ್ದದ್ದು ಸಾಕ್ಷಿ ಮನೆಯ ಹತ್ತಿರದ ಕನ್ವೆನ್ಷನ್ ಹಾಲ್ನಲ್ಲಿ. ಹತ್ತಿರದ ಸಂಬಂಧಿಕರಷ್ಟೇ ನೆರೆದಿದ್ದರು. ಸಾಕ್ಷಿಗೆ ತಾಯಿ ಇಲ್ಲದ ಕಾರಣ ಅವಳ ದೊಡ್ಡಪ್ಪ ದೊಡ್ಡಮ್ಮ ತಾಂಬೂಲ ಬದಲಾಯಿಸಿಕೊಳ್ಳಲು ಕೂತರೆ, ನಿರಂಜನ್ ಕಡೆಯಿಂದ ಅವನ ಆಂಟಿ ಅಂಕಲ್ ಕೂತಿದ್ದರು. ಅವನಿಗೂ ತಂದೆ ಇಲ್ಲವಲ್ಲ. ನಿಶು ಗ್ರಂಥ್ ಬಂದಾಗ ಅದಾಗಲೇ ತಾಂಬೂಲ ಬದಲಾಯಿಸಿಕೊಳ್ಳುತ್ತಿದ್ದರು. ಸಾಕ್ಷಿ ದೂರದಿಂದಲೇ ನೋಡಿ ಹಾಯ್ ಮಾಡಿದವಳು ಗ್ರಂಥ್ನ ನೋಡಿ ಮೂತಿ ತಿರುವಿದ್ದಳು. ಸಾಕ್ಷಿಗೆ ಬೇರೆ ಸೀರೆ ಕೊಟ್ಟು ಬದಲಾಯಿಸಲು ಹೇಳಿದರು. ಅವಳೊಂದಿಗೆ ಸಹಾಯಕ್ಕೆ ನಿಶು ಹೋದರೆ ನಿರಂಜನ್ ಜೊತೆ ಗ್ರಂಥ್ ಹೋಗಿದ್ದ. ಸಾಕ್ಷಿ ಮೇಕಪ್ ಮಾಡಿಸಿಕೊಳ್ಳುತ್ತಾ, ಆ ಸಿಡುಕುಮೂತಿ ನಿನ್ನ ಚೆನ್ನಾಗಿ ನೋಡಿಕೊಳ್ತಿದ್ದಾನಾ? ಇಲ್ಲ ಅಂದರೆ ಹೇಳು, ವಿಚಾರಿಸಿಕೊಳ್ತೀನಿ ಎಂದಿದ್ದಳು. ನಿಶು ನಕ್ಕವಳು, ಆ ತೊಂದರೆ ನಿನಗೆ ಬೇಡ, ಅವರು ನನ್ನ ತುಂಬ ಚೆನ್ನಾಗಿ ನೋಡಿಕೊಳ್ತಿದ್ದಾರೆ ಎಂದಿದ್ದಳು. ಅದು ನನಗೂ ಗೊತ್ತು, ಸುಮ್ಮನೆ ರೇಗಿಸಿದೆ. ಮನುಷ್ಯ ಮೇಲೆ ಕಾಣುವಷ್ಟು ಒರಟು ಅಲ್ಲ ಅನ್ನಿಸುತ್ತೆ. ಅವತ್ತು ನಿನಗಾಗಿ ಅದೆಷ್ಟು ಒದ್ದಾಡಿದರು ಗೊತ್ತಾ? ಅಬ್ಬಾ, ನೀನು ತುಂಬ ಲಕ್ಕಿ. ನನಗೆ ಗೊತ್ತು ನಿನ್ನ ಮನಸ್ಸಿನಲ್ಲಿ ಗೊಂದಲ ಇದೆ ಅಂತ. ಅದರ ನಡುವೆ ಕೈಯಲ್ಲಿರೋ ಮಾಣಿಕ್ಯನ ಕಳೆದುಕೊಳ್ಬೇಡ. ಅದೆಂಥ ಪರಿಸ್ಥಿತಿ ಬರಲಿ, ಇಂಥ ಪಾರ್ಟ್ನರ್ ಜೊತೆಯಾಗಿದ್ದರೆ ಬೆಟ್ಟದಾಗಿ ಬಂದ ಕಷ್ಟ ಮಂಜಿನಾಗೆ ಕರಗಿ ಹೋಗುತ್ತೆ. ನಿಶು ಹೌದು ಎಂದಿದ್ದಳು. ಗ್ರಂಥ್ ಫೋನಿನಲ್ಲಿ ಮಾತಾಡುತ್ತಾ ಬಂದವ ತನ್ನ ಬಾಸ್ ಇಂದ್ರಕುಮಾರ್ ಕಂಡು ಇವರೇನು ಇಲ್ಲಿ ಆಶ್ಚರ್ಯಪಟ್ಟವ ಮಾತಾಡಿಸಲು ಹೋಗಿದ್ದ. ಹಾಯ್ ಸರ್, ನೀವು ಇಲ್ಲಿ ಎಂದಿದ್ದ. ಅವರು ನಕ್ಕವರು, ಹೆಲೋ ಹ್ಯಾಂಡ್ಸಮ್, ನನ್ನ ಮಗಳ ನಿಶ್ಚಿತಾರ್ಥಕ್ಕೆ ಬಂದು ನನ್ನನ್ನೇ ನೀವಿಲ್ಲಿ ಅಂತ ಕೇಳ್ತೀಯಾ? What sir, ಅವಳು ನಿಜವಾಗ್ಲೂ ನಿಮ್ಮ ಮಗಳ? ಶಾಕ್ ಆಗಿತ್ತು ಅವನಿಗೆ. ಇದುವರೆಗೂ ತಿಳಿದೇ ಇರಲಿಲ್ಲವಲ್ಲ. ಹೌದಪ್ಪ, ಆಕೆ ನನ್ನ ಒಬ್ಬಳೇ ಸ್ವಂತ ಮಗಳು. ನನಗಿನ್ನೂ ನಂಬೋಕಾಗ್ತಿಲ್ಲ ಸರ್, ಆ ಮರಿಕೋತಿ ಸಾಕ್ಷ್ಯಾಧಾರ ನಿಮ್ಮ ಮಗಳು ಅನ್ನೋ ಸತ್ಯ. ಗೊಣಗಿದವ ಸರಿದು ಹೋಗಿದ್ದ. ನಂತರ ಸಾಕ್ಷಿ ಹಾಗೂ ನಿರಂಜನ್ ಎಲ್ಲರ ಸಮ್ಮುಖದಲ್ಲಿ ಪರಸ್ಪರ ಹಾರ ಬದಲಾಯಿಸಿಕೊಂಡು ರಿಂಗ್ ತೊಡಿಸಿದ್ದರು. ನಿಶು ಸಾಕ್ಷಿಗೆ ತಾನು ತಂದಿದ್ದ ರೇಷ್ಮೆ ಸೀರೆ ಗಿಫ್ಟ್ ಆಗಿ ಕೊಟ್ಟಿದ್ದಳು. ಗ್ರಂಥ್ ವಾಚ್ ಒಂದನ್ನು ನಿರಂಜನ್ಗಾಗಿ ತಂದಿದ್ದ. ಇಬ್ಬರೂ ಊಟ ಮುಗಿಸಿ ಆಟೋದಲ್ಲಿ ಮನೆ ತಲುಪಿದ್ದರು. ಅಷ್ಟರಲ್ಲಿ ಮಾಧವಿ ಊಟ ಆರ್ಡರ್ ಮಾಡಿಕೊಂಡು ಗಡತ್ತಾಗಿ ತಿಂದು ನಿದ್ದೆಗೆ ಜಾರಿದ್ದಳು. ಗ್ರಂಥ್ ರೂಮಿಗೆ ಬಂದು ಬಾಗಿಲು ಭದ್ರಪಡಿಸಿದವ ಲ್ಯಾಪ್ಟಾಪ್ ತೆರೆದು ಕೂತಿದ್ದ. ನರಸಿಂಹನ ನಾಶಕ್ಕೆ ಸೋಷಿಯಲ್ ಮೀಡಿಯಾ ದಾಳವಾಗಿ ಬಳಸಿಕೊಂಡಿದ್ದ. ಸ್ವತಃ ನರಸಿಂಹನೇ ಮಾತಾಡಿದ ವಿಡಿಯೋ ಅಪ್ಲೋಡ್ ಮಾಡುವ ಜೊತೆಗೆ ಅವನ ಊರು, ತಾಲೂಕು, ಜಿಲ್ಲೆಯೊಂದಿಗೆ ಮನೆಯ ವಿಳಾಸವನ್ನೂ ಕೊಟ್ಟಿದ್ದ.
ಅವನಿಂದ ಕೊಲೆಯಾದ ಪ್ರತಿ ಅಮಾಯಕ ಜೀವಗಳಿಗೆ ನ್ಯಾಯ ಸಿಗುವವರೆಗೂ ಶೇರ್ ಮಾಡಿ. ಅವನ ಪವರ್ನಿಂದ ಅಮಾಯಕ ಜನರನ್ನು ಹೆದರಿಸಿ ಬೆದರಿಸಿ ಬಾಯಿ ಮುಚ್ಚಿಸಿದ್ದಾನೆ. ಹಾಗೆ ಲಂಚ ಕೊಟ್ಟು ಪೊಲೀಸಿನವರನ್ನು ಕೊಂಡುಕೊಳ್ಳುವುದು ದೊಡ್ಡ ವಿಷಯವಲ್ಲ. ಸ್ನೇಹಿತರೆ, ಇಂತಹ ಒಬ್ಬ ನರಸಿಂಹ ಇಡೀ ಸಮಾಜಕ್ಕೆ ಮಾರಕ. ಹಾಗೆ ಇವನಿಂದ ಅನ್ಯಾಯಕ್ಕೆ ಒಳಗಾದ ಪ್ರತಿಯೊಬ್ಬರೂ ಧೈರ್ಯದಿಂದ ಮುಂದೆ ಬಂದು ಧ್ವನಿ ಎತ್ತಬೇಕು. ಎಷ್ಟು ದಿನ ಹೇಡಿಯಂತೆ ಮೂಲೆ ಸೇರುವಿರಿ? ಒಗ್ಗಟ್ಟಿನಿಂದ ಒಂದಾದರೆ ನರಸಿಂಹ ಎಂಬ ಕ್ರಿಮಿಯನ್ನು ಹೊಸಕಿ ಹಾಕಬಹುದು. ದಯವಿಟ್ಟು ನ್ಯಾಯಕ್ಕಾಗಿ ಜೊತೆಯಾಗಿ. ಟೈಪಿಸಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದ. ನೋಡ ನೋಡುತ್ತಲೇ ವಿಡಿಯೋ ಲಕ್ಷಾಂತರ ವ್ಯೂಸ್ ಗಳಿಸತೊಡಗಿತ್ತು. ಅವನ ನಿರೀಕ್ಷೆಗೂ ಮೀರಿ ಜನರ ಪ್ರತಿಕ್ರಿಯೆ ಬರತೊಡಗಿತ್ತು. ಬಾಗಿಲು ಬಡಿಯುವ ಸದ್ದಿಗೆ ಹಣೆ ಚಚ್ಚಿಕೊಂಡಿದ್ದ. ಹೋಗಿ ಬಾಗಿಲು ತೆರೆದವ ಏನು ಎಂಬಂತೆ ಗುರಾಯಿಸಿದ್ದ. ಅದನ್ನ ನೀವು ಹೇಳ್ಬೇಕು. ಏನಿದೆಲ್ಲ? ಓ, ಅದಕ್ಕೇನೋ ತಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂದಿದ್ದು? ನರಸಿಂಹ ಇದರಿಂದ ಬಚಾವಾಗಿ ಹೊರಬಂದ್ರೆ ಇದರ ಹಿಂದಿನ ಕೈ ಜಾಡು ಹಿಡಿದು ನಿಮ್ಮವರೆಗೂ ಬರೋದಿಲ್ಲ ಅಂತ ಏನು ಗ್ಯಾರಂಟಿ? ಹೇಗೆ ಬರ್ತಾನೆ ಎಂದಿದ್ದ ತಣ್ಣಗೆ. ಹೇಗೆ ಅಂದರೆ ಅಕೌಂಟ್ ಚೆಕ್ ಮಾಡಿದ್ರೆ ಸಿಕ್ಕಾಕ್ಕೊಳ್ತೀರಾ. ಅದು ಫೇಕ್ ಅಕೌಂಟ್. ಹಾಗೆ ಅವನಿದ್ರಿಂದ ಹೊರಬರೋದು ಅಷ್ಟು ಸುಲಭ ಅಲ್ಲ. ಬರೀ ಸೋಷಿಯಲ್ ಮೀಡಿಯಾ ಮಾತ್ರವಲ್ಲ, ಅಲ್ಲಿನ SP ಅವರಿಗೆ ನಾನೇ ಖುದ್ದಾಗಿ ಕಂಪ್ಲೇಂಟ್ನ ಮೇಲ್ ಮಾಡಿದ್ದೀನಿ. ಆ್ಯಂಡ್ ಅವರು ಕೂಡ ನೋಡಿ ಇದರಲ್ಲಿ ಸತ್ಯಾಸತ್ಯತೆ ಪರಿಶೀಲಿಸಿ ಕ್ರಮ ತಗೊಳ್ಳೋದಾಗಿ ಭರವಸೆ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ, ಅವನೇ ವಿಡಿಯೋದಲ್ಲಿ ಹೇಳಿರುವಂತೆ ಕೊಲೆಯಾದ ಮನೆಯವರೆಲ್ಲ ಸಾಕ್ಷಿಯಾಗಿ ಕೋರ್ಟ್ ಬರೋದಕ್ಕೆ ಸಿದ್ಧ ಆಗಿದ್ದಾರೆ. ಇನ್ನೇನು ಬೇಕು ಅಂತೀಯಾ? ಕಣ್ಣರಳಿಸಿದವಳು, ಇದೆಲ್ಲ ಯಾವಾಗ ಮಾಡಿದ್ರಿ? ಅದು ಇಷ್ಟು ಕಡಿಮೆ ಸಮಯದಲ್ಲಿ? ಆದರೂ ಹುಷಾರಾಗಿರಿ, ಆ ನರಸಿಂಹ ಅದೇನು ತಲೆ ಉಪಯೋಗಿಸ್ತಾನೋ ಯಾರಿಗೆ ಗೊತ್ತು? ಹಾಮ್ಮ, ತಾವೀಗ ಹೋಗಿ ವಿಡಿಯೋಗೆ ಬರುತ್ತಿರೋ ಲೈಕ್ಸ್, ಕಾಮೆಂಟ್ಸ್, ವ್ಯೂಸ್ ಚೆಕ್ ಮಾಡೋಗಿ ಎಂದವ ಡಬಾರನೆ ಬಾಗಿಲು ಹಾಕಿದ್ದ. ಅಂದು ಊಹೆಯಂತೆ ವಿಡಿಯೋ ಎಲ್ಲೆಡೆ ಸದ್ದು ಮಾಡಲು ಶುರು ಮಾಡಿದ ಒಂದೆರಡು ತಾಸಿನಲ್ಲೇ ನರಸಿಂಹ ಪೊಲೀಸಿನ ಅತಿಥಿಯಾಗಿದ್ದ. ಅವನಿಗೆ ಏನು ನಡೆಯುತ್ತಿದೆ, ತನ್ನನ್ನು ಯಾಕೆ ಪೊಲೀಸಿನವರು ಕರೆದುಕೊಂಡು ಹೋಗುತ್ತಿದ್ದಾರೆ ಎಂಬ ಅರಿವೂ ಇರಲಿಲ್ಲ. ಮಧ್ಯಾಹ್ನ ಮಾಂಸದ ಊಟ ತಿಂದು ನಿದ್ದೆ ಮಾಡುತ್ತಿದ್ದವನ ಎಳೆದುಕೊಂಡು ಹೋಗಿದ್ದರು. ಆದರೆ ಎಲ್ಲವೂ ತಿಳಿದಿದ್ದ ಸುಗುಣ ನೋವು ನಲಿವಿನ ಮಧ್ಯೆ ನಿಂತಿದ್ದಳು. ಗಂಡ ಅವನು, ಎಂಥವನೇ ಆದರೂ ಗಂಡನೇ. ಇಷ್ಟು ವರ್ಷ ಸಂಸಾರ ಮಾಡಿದ್ದಾಳೆ. ಅವನ ಇಷ್ಟ ಕಷ್ಟ ಅರಿತಿದ್ದಾಳೆ. ಅವನ ಮಾತಿಗೆ ಕಿವಿಯಾಗಿದ್ದಾಳೆ. ಸಾವಿರಾರು ಜನರೆದುರು ಸಪ್ತಪದಿ ತುಳಿದಾಗಿದೆ. ಬೇಡವೆಂದರೂ ಕಣ್ಣಲ್ಲಿ ನೀರು ತುಂಬಿತ್ತು. ಬಾಗಿಲಿನಿಂದ ಹೊರಹೋಗುವಾಗಲೂ ಚೀರಿದ್ದ, ಏಯ್ ಅಮ್ಮಿ, ಮಾವಯ್ಯಂಗೆ ಫೋನ್ ಹಚ್ಚು, ಅದೇನೋ ಬೇಲ್ ಬಗ್ಗೆ ಒಂದು ಮಾತಾಡಿ ಬ್ಯಾಗ್ನೆ ನನ್ನ ಬಿಡಿಸೋಕೆ ಹೇಳು. ಎಂದವನು ಮುಂದೆ ತಿರುಗಿದರೆ ಮುತ್ತಿಗೆ ಹಾಕಿದ ಜನ ಕಲ್ಲಿನಿಂದ ಪೊರಕೆ ಚಪ್ಪಲಿಗಳಿಂದ ಹೊಡೆಯಲಾರಂಭಿಸಿದ್ದರು. ಅದನ್ನೆಲ್ಲ ನೋಡಲಾಗದೆ ಸುಗುಣ ಬಾಗಿಲು ಮುಚ್ಚಿ ಬಿಕ್ಕಳಿಸಿದ್ದಳು. ಇಷ್ಟು ದಿನ ಹೆದರಿ ಮೂಲೆ ಸೇರುತ್ತಿದ್ದ ಜನ ಇಂದು ಧೈರ್ಯವಾಗಿ ಪೊಲೀಸ್ ಹಾಗೂ ಸಾಕ್ಷಿಯಾಗಿ ವಿಡಿಯೋ ಸಿಕ್ಕಾಕ್ಷಣ ಅವನನ್ನು ಬಿಡಲಾರದು ಎಂದು ಮುನ್ನುಗ್ಗಿದ್ದರು. ಮುಂದುವರಿಯುವುದು.